ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ವಿಜಯವಾಣಿ ಪತ್ರಿಕೆಯಲ್ಲಿ ಬಿ ಎ ಬಿ ಎಡ್ ಓದಿದವರು TET ಬರೆಯಲು ಅರ್ಹರು ಅನ್ನುವಂತಹ ತಲೆಬರಹವನ್ನು ಹೊತ್ತ ಒಂದು ಸುದ್ದಿ ಪ್ರಕಟವಾಗಿತ್ತು. ಏನಿದು ಮಾಹಿತಿ, ಯಾರಿಗೆ ಸಂಬಂಧಪಡುತ್ತೆ, ಏನು ಅನ್ನುವಂಥ ಒಂದಿಷ್ಟು ವಿವರಗಳನ್ನು ನೋಡ್ತಾ ಹೋಗೋಣ. ಆತ್ಮೀಯರೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಯ ಅಧಿಸೂಚನೆ ಹೊರಬಂದಿದೆ. ಹಾಗೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಅಕ್ಟೋಬರ್ ಹದಿನೆಂಟನೇ ತಾರೀಕಿಗೆ ಅಧಿಸೂಚನೆ ಪ್ರಕಟಗೊಂಡು ನವೆಂಬರ್ ಒಂಬತ್ತನೇ ತಾರೀಕಿನವರೆಗೂ ಕೂಡ ನಮಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇದೇ ಸಂದರ್ಭದಲ್ಲಿ ಕೆಲವು ಅಗತ್ಯ ಮಾರ್ಪಾಡುಗಳನ್ನು ಮಾಡಿ ತಿದ್ದುಪಡಿ ಅಧಿಸೂಚನೆಯನ್ನು ಕೂಡ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಸಿಎಸಿ ಕೂಡ ಪ್ರಕಟ ಮಾಡಿತ್ತು. ಅದನ್ನೇ ಮುಂದುವರೆದು ಈಗಾಗಲೇ ಎರಡು ಮೂರು ಬಾರಿ ನಾವು ಈ ಕುರಿತಾಗಿ ಮಾತನಾಡಿದ್ದೀವಿ. ಸೊ ಈ ಕರ್ನಾಟಕ TET ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂತೆ ಬಿ ಎಡ್ ಅಭ್ಯರ್ಥಿಗಳಿಗೆ ಆ ಅವಕಾಶವನ್ನು ಹಿಂಪಡೆಯಲಾಗಿತ್ತು. ಅದು ನಿಮಗೆಲ್ಲ ಗೊತ್ತಿದೆ. ಸೊ ಏನ್ ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ, ಪರಿಷ್ಕೃತವಾದಂತಹ ಅಧಿಸೂಚನೆಯಲ್ಲಿ ಪದವಿಯನ್ನು ಪಾಸಾದವರು ಮತ್ತು ಬಿ ಎಡ್ ಅನ್ನು ಪಾಸಾದಂತವರಿಗೆ ಅವಕಾಶವನ್ನು ನಿರಾಕರಣೆ ಮಾಡಲಾಗಿದೆ ಇಲ್ಲಿ. ಸೊ ಈಗ ಅಂದ್ರೆ ಡಿಗ್ರಿ ಮೇಲೆ ನೀವು ಬಿ ಎಡ್ ಮಾಡಿದ್ರಿ ಅಂತ ಅನ್ಕೊಳ್ಳಿ, B Com B Ed, B S C B Ed, B A B Ed ಮಾಡಿದಂಥವರಿಗೆ ಅವಕಾಶವನ್ನ ತೆಗೆಯಲಾಗಿದೆ. ಸೊ ಅದನ್ನೇ ಇವ್ರು ಏನ್ ಹೇಳ್ತಾ ಇದ್ದಾರೆ, ಬಿ ಎ ಬಿ ಎಡ್ ಓದಿದವರು TET ಬರೆಯಲು ಅರ್ಹರು ಅಂತ ಹೇಳ್ತಾ ಇದ್ದಾರೆ. ಅದರರ್ಥ ಡಿಗ್ರಿ ಮತ್ತೆ ಬಿ ಎಡ್ ಮಾಡದೇ ಇರೋರು ಬರೀಬಹುದು ಅಂದ್ರೆ ಯಾರು ಬರೀಬಹುದು ಹಾಗಾದ್ರೆ ಅಂತಂದ್ರೆ ಡಿ ಎಡ್ ಮತ್ತೆ ಪಿ ಯು ಸಿ ಮಾಡಿದಂಥವ್ರು, ಪಿ ಯು ಸಿ ನಲ್ಲಿ ಐವತ್ತು ಪರ್ಸೆಂಟ್ ಮತ್ತು ಈ ಡಿ ಎಡ್ ಅನ್ನ ಪಾಸ್ ಆದಂಥವ್ರು ಏನಿದ್ದಾರೆ ಅವರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ. So P U C D Ed course ಮಾಡಿರುವಂತಹ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕೊಡಲಾಗಿದೆ. ಈಗಾಗಲೇ ಸುಮಾರು ಒಂದ್ ಲಕ್ಷಕ್ಕಿಂತ ಜಾಸ್ತಿ ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ಬಟ್ ಇದರಿಂದ ಈಗಾಗಲೇ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರುವಂತ ಇರ್ಬೋದು ಅಥವಾ ಡಿ ಎಡ್ ಅಭ್ಯರ್ಥಿಗಳಿಗೆ ಸಹಾಯ ಆಯಿತು ಅಂತ ಪತ್ರಿಕೆನಲ್ಲಿ ಬಂದಿತ್ತು. ಬಟ್ ಇಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತಹ ತಲೆಬರಹ ಏನಿದೆ, ಇದು ಬಿ ಎ ಬಿ ಎಡ್ ಮಾಡಿದಂಥವರಿಗೆ ಪೇಪರ್ ಒನ್ನಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ. ಓದದವರು TET ಬರೆಯಲು ಅರ್ಹರು ಅಂತಂದ್ರೆ ಅದನ್ನು ಹೊರತುಪಡಿಸದ ಎರಡು ಅರ್ಹತೆಗಳಿದಾವೆ, P U C plus D Ed ಅನ್ನುವಂಥದ್ದು. P U C plus D Ed ಓದಂಥವ್ರು TET ಪತ್ರಿಕೆ ಒಂದಕ್ಕೆ ಅರ್ಹರು, ಡಿಗ್ರಿ ಮೇಲೆ ಬಿ ಎಡ್ ಓದಿದಂಥವರು ಪತ್ರಿಕೆ ಎರಡಕ್ಕೆ ಅರ್ಹರು ಅನ್ನೋದು ಇಲ್ಲಿ ಅವರು ಕೊಡಬೇಕಾದಂತಹ ಒಂದು ಮಾಹಿತಿಯಾಗಿದೆ. ಅದನ್ನೇ ಅವರು ಇಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ, ಬಿ ಎಡ್ ಓದದವರು ಸಹ TET ಬರೆಯೋದಕ್ಕೆ ಅರ್ಹರು ಅಂತ ಹೇಳಿ. ಬಟ್ ತಲೆ ಬರಹದಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕಾಗಿತ್ತು. ಸೊ ಅಲ್ಲಿ ಮತ್ತೆ ಅವರು ಸ್ಪಷ್ಟತೆಯನ್ನು ಕೊಡಬೇಕಾಗಿತ್ತು. ಅದನ್ನ ಅವರು ಇಲ್ಲಿ ಡೀಟೇಲ್ಡ್ ಆಗಿ ಕೆಳಗಡೆ ಬರೆದಿದ್ದಾರೆ. ಸೊ ಪಿ ಯು ಸಿ ನಲ್ಲಿ ಐವತ್ತು ಪರ್ಸೆಂಟ್ ಪಡೆದು ನಿಮ್ದು ಏನಾದರೂ ಡಿ ಎಡ್ ಕೋರ್ಸ್ ಆಗಿತ್ತು ಅಂತಂದ್ರೆ ನಿಮಗೆ ಅವಕಾಶವನ್ನು ಕೊಡ್ತಾ ಇದೀವಿ ಅಂತ ಹೇಳಿ. ಬಟ್ ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ P U C D Ed ಮಾಡಿರೋರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಇತ್ತು. ಇಲ್ಲಿ ಆಗಿರೋದು ಏನು ಒಂದು ಬದಲಾವಣೆ ಅಂತಂದ್ರೆ ಬಿ ಎಡ್ನವರ ಅವಕಾಶವನ್ನ ಹಿಂತಗೊಂಡಿದ್ದಾರೆ ಅಷ್ಟೇ, ಡಿ ಎಡ್ನವರಿಗೆ ಅವಕಾಶ ಇಲ್ಲ ಅಂತಲ್ಲ. ಅವರಿಗೆ ಅವಕಾಶ ಮೊದಲಿಂದಾನೂ ಇತ್ತು ಪತ್ರಿಕೆ ಒಂದನ್ನು ಅರ್ಜಿ ಸಲ್ಲಿಸೋದಕ್ಕೆ, ಈಗಲೂ ಅದಿದೆ. ಬಟ್ ಅಲ್ಲಿ ಬಿ ಎಡ್ ವಿದ್ಯಾರ್ಥಿಗಳ ಎಂಟ್ರಿಯನ್ನು ಕ್ಲೋಸ್ ಮಾಡಲಾಗಿದೆ ಅಷ್ಟೇ. ಸೊ ಹಾಗಾಗಿ ಪ್ರಸ್ತುತ ಬಿ ಎಡ್ ಓದಂಥವರು ಡಿಗ್ರಿ ಮೇಲೆ ಅವರು ಪತ್ರಿಕೆ ಎರಡಕ್ಕೆ ಅರ್ಹರಿದ್ದಾರೆ, ಪತ್ರಿಕೆ ಒಂದಕ್ಕೆ ಪಿ ಯು ಸಿ ಮೇಲೆ ಡಿ ಎಡ್ ಓದಂಥವ್ರು ಅರ್ಹರಿದ್ದಾರೆ ಅನ್ನೋದನ್ನ ಈ ವಿಜಯವಾಣಿ ಪತ್ರಿಕೆಯ ಈ ಪ್ರಕಟಣೆ ಮಾಹಿತಿಯನ್ನ ನೀಡುತ್ತೆ ನಮಗೆ ಅನ್ನೋದನ್ನ ಮತ್ತೊಮ್ಮೆ ನಿಮಗೆ ಸ್ಪಷ್ಟಪಡಿಸ್ತಾ, ಆತ್ಮೀಯರೇ, P U C plus D Ed ಮಾಡಿದವರು TET ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅರ್ಹರು, ಡಿಗ್ರಿ ಮೇಲೆ ಬಿ ಎಡ್ ಮಾಡಿದಂಥವರು TET ಪತ್ರಿಕೆ ಎರಡನ್ನು ಬರೆಯೋದಕ್ಕೆ ಅರ್ಹರು ಅನ್ನೋದೇ ಈ ಮಾಹಿತಿಯ ಸಾರಾಂಶ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.